ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Nammane Maddu YouTube channel. ಇವತ್ತಿನ ವಿಡಿಯೋದಲ್ಲಿ ಚರ್ಮ ವ್ಯಾಧಿಗಳು ಹಾಗೆ ಅವುಗಳಿಗೆ ಸಂಬಂಧಿಸಿದ ಮನೆಮದ್ದುಗಳ ಬಗ್ಗೆ ನೋಡೋಣ. ಬೇಸಿಗೆಯಲ್ಲಿ ಬೆವರಿಂದ ಹಾಗೆ ಸೂರ್ಯನ ಬಿಸಿಲಿಗೆ ಸುಡೋದ್ರಿಂದ ಕಾಪಾಡಿಕೊಂಡ್ರೆ, ಚಳಿಗಾಲದಲ್ಲಿ ಬಿಡುಕು ಬಿಡು ಚರ್ಮನ ರಕ್ಷಿಸ್ಕೊಳ್ಬೇಕು. ಇನ್ನು ಮಳೆಗಾಲದಲ್ಲಂತೂ ಫಂಗಲ್ ಸೋಂಕು, ಇನ್ಫೆಕ್ಷನ್ಗಳಿಂದ ಚರ್ಮನ ಕಾಪಾಡ್ಕೊಳ್ಳೋದೇ ಒಂದು ದೊಡ್ಡ ಟಾಸ್ಕ್ ಆಗಿರುತ್ತೆ. ಚರ್ಮಕ್ಕೆ ಕಾಯಿಲೆ ಬಂದ ಮೇಲೆ ಗುಣಪಡಿಸ್ಕೊಳೋಕ್ಕಿಂತ ಬರೋಕ್ಕೂ ಮುಂಚೆನೇ ಚರ್ಮಗಳನ್ನು ರಕ್ಷಿಸ್ಕೊಳ್ಳೋದು ಒಳ್ಳೆಯದು. ಅದರಲ್ಲೂ ಕೆಲವೊಮ್ಮೆ ಚರ್ಮದ ಮೇಲೆ ತುರಿಕೆಗಳು, ದದ್ದು, ನೀರಿನ ಗುಳ್ಳೆಗಳಂತೂ ಆಗಿಬಿಟ್ರೆ ಆ ಸಂದರ್ಭದಲ್ಲಿ ಎಷ್ಟು ಕಿರಿಕಿರಿ ಆಗುತ್ತೆ ಅನ್ನೋದು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅಂಥ ಸಂದರ್ಭದಲ್ಲಿ ಮನೆಯಲ್ಲಿ ಹೇಗೆ ಆರೈಕೆ ಮಾಡಬೇಕು ಅನ್ನೋ ಟಿಪ್ಸ್ಗಳು ಇಲ್ಲಿದೆ ನೋಡಿ. ಮೊದಲನೇದಾಗಿ ಬೇವಿನ ಎಲೆ. ನೈಸರ್ಗಿಕವಾಗಿ ಸಿಗೋ ವಸ್ತುಗಳಲ್ಲಿ ಬೇವಿನ ಎಲೆ ಚರ್ಮದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬೇವಿನ ಎಲೆ ಉರಿಯೂತದ ಗುಣಲಕ್ಷಣಗಳಿಂದ ಚರ್ಮದ ಕೆಂಪು, ಊತ ಮತ್ತು ತುರಿಕೆಗಳನ್ನು ಗುಣ ಮಾಡುತ್ತೆ. ಬೇವು ಸಹ ನೈಸರ್ಗಿಕವಾಗಿ ಆ್ಯಂಟಿಹಿಸ್ಟಮೈನ್ ಅನ್ನೋದು ಇದೆ. ಇದಕ್ಕಾಗಿ ಇದನ್ನು ಚರ್ಮದ ಮೇಲೆ ಅಲರ್ಜಿಗಳಿಗೆ ಮನೆಮದ್ದುಗಳಾಗಿ ಬಳಸಲಾಗುತ್ತೆ. ಸಾಧಾರಣ ಚಿಕನ್ ಪಾಕ್ಸ್ ಈ ಥರ ಎಲ್ಲ ಆದಾಗ ಬೇವನ್ನು ತುಂಬ ಉಪಯೋಗಿಸ್ತೀವಿ. ಯಾಕಂದರೆ ಅದು ಊತ ಮತ್ತು ಉರಿಗಳನ್ನು ನಿವಾರಿಸುತ್ತೆ ಅನ್ನೋದು ಕಾರಣಕ್ಕೋಸ್ಕರನೇ ಅತಿ ಹೆಚ್ಚಾಗಿ ಇದನ್ನು ಉಪಯೋಗಿಸ್ತೀವಿ. ಬೇವಿನ ಎಲೆ ಪೇಸ್ಟ್ ತಯಾರಿಸಿ ತುರಿಕೆ, ದದ್ದು ಈ ಥರ ಆಗಿರೋ ಜಾಗಕ್ಕೆ ಹಚ್ಬೋದು. ಅಥವಾ ಸ್ನಾನ ಮಾಡಬೇಕಾದ್ರೆ ಬಿಸಿನೀರಿಗೆ ಬೇವಿನ ಎಲೆಗಳನ್ನು ಹಾಕ್ಕೊಂಡು ಸ್ನಾನ ಮಾಡಿದರೆ ಸಹ ಚರ್ಮದ ಸಮಸ್ಯೆಗಳನ್ನ ನಿವಾರಿಸ್ಬೋದು. ತುಳಸಿ. ತುಳಸಿ ಔಷಧೀಯ ಗುಣಗಳು ಭಾರತದಲ್ಲಿ ಬಹಳ ಹಿಂದಿನಿಂದಲೂ ತಿಳಿದಿದೆ. ಇದು ಪ್ರೈಮ್ ಆಂಟಿಮೈಕ್ರೋಬಯಲ್ ಗುಣಲಕ್ಷಣನ ಹೊಂದಿದೆ. ಇದು ಚರ್ಮನ ಸೋಂಕುಗಳಿಂದ ರಕ್ಷಿಸುತ್ತೆ. ಉರಿಯೂತದ ಗುಣಲಕ್ಷಣಗಳನ್ನು ಕೂಡ ಹೊಂದಿದೆ. ಇದು ಉರಿಯೂತನ ನಿವಾರಿಸುತ್ತೆ, ಊತ ಕಡಿಮೆ ಮಾಡುತ್ತೆ ಮತ್ತು ತುರಿಕೆಗಳನ್ನು ಸಹ ಕಡಿಮೆ ಮಾಡುತ್ತೆ. ಚರ್ಮದ ಅಲರ್ಜಿಯನ್ನು ನೈಸರ್ಗಿಕವಾಗಿ ತೊಡೆದುಹಾಕೋಕ್ಕೆ ತುಳಸಿ ಕೂಡ ಉತ್ತಮವಾಗಿರೋ ಮನೆಮದ್ದು. ಇನ್ನು 8-10 ತುಳಸಿ ಎಲೆಗಳನ್ನ ತಂದು ಅವುಗಳನ್ನ ಚೆನ್ನಾಗಿ ತೊಳೆದು ಮಿಕ್ಸಿ ಮಾಡೋದು ಅಥವಾ ಅರೆದು ಆ ಪೇಸ್ಟನ್ನು ಚರ್ಮದ ಸಮಸ್ಯೆ ಇರೋ ಜಾಗಕ್ಕೆ ಹಚ್ಚಿದ್ರೆ ತುರಿಕೆ ಅಥವಾ ದದ್ದು ನಿವಾರಣೆ ಆಗುತ್ತೆ. ಅಥವಾ ತುಳಸಿ ನೀರಿನಲ್ಲಿ ನೆನೆಸಿ ಆ ನೀರನ್ನು ಸೇವನೆ ಮಾಡಿದ್ರೂ ಕೂಡ ರೋಗ ನಿರೋಧಕ ಶಕ್ತಿ ಹೆಚ್ಚಿ ಚರ್ಮದ ಸಮಸ್ಯೆ ನಿವಾರಣೆ ಆಗುತ್ತೆ. ಪುದೀನ ಎಣ್ಣೆ. ಪುದೀನ ಎಣ್ಣೆಯಲ್ಲಿ ಮೆಂಥಾಲ್ ಅಂಶಗಳು ಉರಿಯೂತ ಗುಣಲಕ್ಷಣವನ್ನು ಹೊಂದಿದೆ. ಇದು ಉರಿಯೂತನ ನಿವಾರಿಸುತ್ತೆ. ನೋವಿನ ಅಥವಾ ತುರಿಕೆ ದದ್ದುಗಳ ಮೇಲೆ ಇದನ್ನು ಹಚ್ಚಿದಾಗ ತಕ್ಷಣದ ಪರಿಹಾರ ನೀಡುತ್ತೆ ಅಂತಲೇ ಹೇಳ್ಬೋದು. ಪುದೀನ ಎಣ್ಣೆಯನ್ನು ಡೈರೆಕ್ಟಾಗಿ ಅಪ್ಲೈ ಮಾಡೋ ಬದಲು ಕೊಬ್ಬರಿ ಎಣ್ಣೆ ಒಟ್ಟಿಗೆ ಮಿಕ್ಸ್ ಮಾಡಿ ತುರಿಕೆ ಇರೋ ಅಥವಾ ಗುಳ್ಳೆ ಆಗಿರೋ ಜಾಗದಲ್ಲಿ ಹಚ್ಚಿದ್ರಿಂದ ದದ್ದುಗಳು ಅಥವಾ ಅಲರ್ಜಿಗಳು ಬೇಗನೆ ಕಡಿಮೆ ಆಗುತ್ತೆ. Aloe vera gel. Aloe vera ಜೆಲ್ನ ತುಂಬ ಪರ್ಪಸ್ಗಳಿಗೆ ಸ್ಕಿನ್ಗೆ ಅಪ್ಲೈ ಮಾಡ್ತಾರೆ. ಯಾಕಂದರೆ ಅದು ತುಂಬ ಒಳ್ಳೆಯದು ಸ್ಕಿನ್ಗೆ ಅಂತ ಹೇಳಿ. ಇದು ಔಷಧಿ ಮತ್ತು ಉರಿಯೂತದ ಗುಣಲಕ್ಷಣಗಳಿಂದ ಸಮೃದ್ಧವಾಗಿದೆ. ಚರ್ಮದ ಮೇಲಿರೋ ಅಲರ್ಜಿಗಳಿಗೆ ಅತ್ಯುತ್ತಮ ಪರಿಹಾರಗಳಲ್ಲಿ ಅಲೋವೆರಾ ಕೂಡ ಒಂದು.
ಅಲೋವೆರಾನ ಆದಷ್ಟು ಫ್ರೆಶ್ ಆಗಿರುವಾಗಲೇ ಹಚ್ಚಿದ್ರೆ ಒಳ್ಳೆಯದು. ಒಂದು ಚಮಚ ಅಲೋವೆರಾನ ಚರ್ಮದ ಸಮಸ್ಯೆ ಇರೋ ಜಾಗಕ್ಕೆ ಹಚ್ಚಿದ್ರೆ ಇದು ತಣ್ಣನ ಅನುಭವ ನೀಡುತ್ತೆ. ಗುಳ್ಳೆಗಳು ಉರಿತಾ ಇದ್ದರೆ ತಕ್ಷಣ ಪರಿಹಾರ ನೀಡುತ್ತೆ. ಇದನ್ನು ಹಚ್ಚಿ ಒಂದು ಅರ್ಧ ಗಂಟೆ ನಂತರ ತಣ್ಣ ನೀರಿನಲ್ಲಿ ಆ ಜಾಗವನ್ನು ತೊಳ್ಕೊಳ್ಳೋದ್ರಿಂದ ಸ್ವಲ್ಪ ಆರಾಮದಾಯಕವಾಗಿರುತ್ತೆ. ಕೊಬ್ಬರಿ ಎಣ್ಣೆ. ಉರಿಯೂತದ ಗುಣಲಕ್ಷಣ ಹೊಂದಿರೋ ಕೊಬ್ಬರಿ ಎಣ್ಣೆ ಚರ್ಮದ ಎಲ್ಲ ಸಮಸ್ಯೆಗಳಿಗೂ ಉತ್ತಮ ಪರಿಹಾರ. ಅದರಲ್ಲೂ ಸಾಧಾರಣವಾಗಿ ಮಕ್ಕಳಲ್ಲಿ ಕಾಣಿಸ್ಕೊಳ್ಳೋ ತುರ್ಕೆ, ಬೆವರು ಸಾಲೆ ಇಂತಹ ಸಮಸ್ಯೆಗಳಿಗೆ ಉತ್ತಮವಾದ ಮನೆಮದ್ದಾಗಿದೆ. ಇದು ಯಾವುದೇ ರೀತಿ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ ಇದರಲ್ಲಿ. ಕೊಬ್ಬರಿ ಎಣ್ಣೆನ ಉಗುರು ಬೆಚ್ಚಗೆ ಮಾಡಿ ಇಡೀ ಮೈಗೆ ಹಚ್ಕೊಂಡ್ರೆ ಚರ್ಮದ ಎಲ್ಲ ಸಮಸ್ಯೆಗೂ ಪರಿಹಾರ ಆಗುತ್ತೆ. ಜೊತೆಗೆ ಚರ್ಮ ಮಾಯಿಶ್ಚರೈಸರ್ ಆಗಿರುವಂತೆ ಕೂಡ ಕೊಬ್ಬರಿ ಮಾಡುತ್ತೆ. ಇವಿಷ್ಟು ಚರ್ಮದ ಸಮಸ್ಯೆಗಳಿಗೆ ಉಪಯೋಗಿಸ್ಕೋದಾದಂಥ ಮನೆಮದ್ದುಗಳ ಕುರಿತಾದಂಥ ಮಾಹಿತಿಯಾಗಿತ್ತು. ಇನ್ನೂ ಇಂತಹ ಅನೇಕ ವಿಡಿಯೋಗಳಿಗಾಗಿ ನಮ್ಮನೆ ಮದ್ದು ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.